So ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್. ಇವತ್ತು ನಮ್ಮ ಜೊತೆ ಇದೆ ಮಹೀಂದ್ರದ ಮತ್ತೊಂದು ಹೊಸ ಒಂದು ಕಾರ್ ಆಗಿರುವಂತಹ 9e XEV 9e ಅನ್ನುವಂಥ ಈ ಒಂದು ಕಾರು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು ಕಾರ್ನ A to Z ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಡಿಸೈನ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು ಆ್ಯಂಡ್ ಇದರ ಒಂದು ಫೀಚರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಈ ಒಂದು ಕಾರ್ನ ಪ್ಲಾಟ್ಫಾರ್ಮ್ ಬಗ್ಗೆ ಮಾತಾಡಬೇಕು. ಈ ಒಂದು ಕಾರು ಇಂಗ್ಲೋ ಅನ್ನುವಂಥ ಒಂದು ಹೊಸ ಪ್ಲಾಟ್ಫಾರ್ಮ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಇದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇಂಗ್ಲೋ ಅನ್ನುವಂಥದ್ದು ಮಹೀಂದ್ರದವರ ಹೊಸ ಎಲೆಕ್ಟ್ರಿಕ್ ಪ್ಲಾಟ್ಫಾರ್ಮ್ ಅಂತ ಹೇಳ್ತಿದ್ದಾರೆ. ಸೊ ಅದರ ಅಂಡರಲ್ಲಿ ಎರಡು ಕಾರುಗಳು ಲಾಂಚ್ ಆಗಿದೆ. ಒಂದು 9e ಅನ್ನುವಂಥ ಈ ಒಂದು ಕಾರು, ಇನ್ನೊಂದು 6e ಅನ್ನುವಂಥ ಒಂದು ಆ ಒಂದು ಕಾರು. ಈ ಒಂದು ಕಾರ್ ಬಗ್ಗೆ ಮಾತಾಡಲೇಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಎಲ್ಲಿಂದ ಎಂಡ್ ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇದರ ಡಿಸೈನ್ ಆಗಿರ್ಬೋದು, ಅಂದರೆ ಸೀಮ್ಲೆಸ್ ಆಗಿರುವಂತಹ ಒಂದು ರೂಫ್ ಲೈನ್ ಆಗಿರ್ಬೋದು, ಆ್ಯಂಡ್ ಇದರೊಂದು ಟೈರ್ಸ್ ಆಗಿರ್ಬೋದು, ಬಾಡಿ ಕ್ಲಾಡಿಂಗ್ ಆಗಿರ್ಬೋದು, ಸೊ ಎಲ್ಲಾನು ಕೂಡ ತುಂಬಾ ಸಖತ್ತಾಗಿದೆ. ಸೊ ಮೊದಲಿಗೆ ಎರಡು ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಮಾತಾಡಬೇಕು. ಒಂದು, ಈ ಒಂದು ಕಾರ್ನ ಪ್ರೈಸ್. ಇದು ಒಂದು 5 seater SUV, electric SUV. And ನೋಡೋಕೆ ನಿಮಗೆ ನೋಡ್ಬೋದು, ತುಂಬ ದುಬಾರಿ ಬ್ರ್ಯಾಂಡ್ ಆಗಿರುವಂತಹ ಒಂದಷ್ಟು ಕಾರುಗಳ ಹೋಲಿಕೆಯನ್ನು ಕೂಡ ಇದು ಹೊಂದಿದೆ. ಸೊ ಅದರಲ್ಲಿ ಸಿಗುವಂಥ ಹಲವಾರು ಫೀಚರ್ಗಳು ಇದರಲ್ಲೂ ಕೂಡ ಸಿಗ್ತಾ ಇದೆ. ಸೊ ಮೊದಲಿಗೆ ಇದರ ಪ್ರೈಸ್ ಬಗ್ಗೆ ಮಾತಾಡ್ತೀನಿ. 21.9 ಲ್ಯಾಕ್ಸ್ಗೆ ಎಕ್ಸ್ ಶೋರೂಮಲ್ಲಿ ನಮಗೆ ಈ ಒಂದು ಕಾರ್ ಸಿಗುತ್ತೆ. ಲಾಂಚ್ ಮಾಡಿದಾಗ ನಾವು ಅಂದ್ಕೊಂಡಿದ್ವಿ 40-50 ಏನಾದ್ರು ಹೋಗ್ಬೋದು ಅಂತ, ಬಟ್ ಈ ಒಂದು ಪ್ರೈಸಲ್ಲಿ ಈ ಕಾರ್ನ ಲಾಂಚ್ ಮಾಡಿರೋದು ತುಂಬಾ ದೊಡ್ಡ ವಿಷಯ. ಇನ್ನೊಂದು ವಿಷಯ ಏನು ಅಂದರೆ, ಎಲೆಕ್ಟ್ರಿಕ್ ಕಾರ್ ತಗೊಳ್ಳೋರಿಗೆ ತುಂಬ ದೊಡ್ಡ ಯೋಚನೆ ಆಗಿತ್ತು ಒಂದು ಚಾರ್ಜಿಂಗ್. ಈಗ ಚಾರ್ಜಿಂಗ್ ಒಂದಷ್ಟು ಸುಧಾರಿಸ್ತಾ ಬಂದಿದೆ. ಇದರ ಚಾರ್ಜಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ 20% 80% ನಮಗೆ ಬರೀ 20 ನಿಮಿಷದಲ್ಲಿ ಆಗುತ್ತೆ. ಸೊ ಸೂಪರ್ ಫಾಸ್ಟ್ ಚಾರ್ಜಿಂಗ್ ಅಂತಲೇ ಹೇಳ್ಬೋದು. 140 ಕಿಲೋ ವ್ಯಾಟ್ ಅವರ್ನ ಒಂದು DC, 140 kilo ವ್ಯಾಟ್ನ DC ಚಾರ್ಜಲ್ಲಿ ನಮಗೆ ಅದನ್ನು ಅಚೀವ್ ಮಾಡ್ಬೋದು. ಇನ್ನೊಂದು ವಿಷಯ ಏನು ಅಂದರೆ ಬ್ಯಾಟ್ರಿ. ಸೊ ತುಂಬ ಜನ ಏನು ಹೇಳ್ತಾರೆ ಅಂದರೆ, ನಾವೊಂದು ಎಲೆಕ್ಟ್ರಿಕ್ ಕಾರ್ನ ತಗೊಂಡ್ರೆ ಒಂದು 5, 6, 7, 8 ವರ್ಷ ಆಗೋಷ್ಟರಲ್ಲಿ ಅದರ ಬ್ಯಾಟ್ರಿ ಎಲ್ಲ ಹಾಳಾಗುತ್ತೆ. ಅದಾದಮೇಲೆ ಆ ಒಂದು ಬ್ಯಾಟ್ರಿನ ರೀಪ್ಲೇಸ್ ಮಾಡೋದಕ್ಕೆ ನಾವು ಆ ಒಂದು ಕಾರಿಗೆ ಎಷ್ಟು ಪೇ ಮಾಡಿದ್ವೋ ಅದರ ಅರ್ಧಕ್ಕಿಂತ ಜಾಸ್ತಿ ಪೇ ಮಾಡಬೇಕಾಗುತ್ತೆ ಅಂತೆಲ್ಲ ಹೇಳ್ತಿದ್ರು. ನಿಜಾನೂ ಹೌದು. ಯಾಕೆಂದರೆ ಒಂದು 10-15 ಲಕ್ಷದ ಕಾರು ಎಲೆಕ್ಟ್ರಿಕ್ ಕಾರ್ ತೊಗೊಂಡ್ರೆ ಬ್ಯಾಟ್ರಿ ಹೋದರೆ ಒಂದು 8-9 ಲಕ್ಷ, 6-7 ಲಕ್ಷ ಅದಕ್ಕೆ ಅಂತಲೇ ಖರ್ಚು ಮಾಡಬೇಕಿತ್ತು. ಬಟ್ ಮಹೀಂದ್ರ ಅವ್ರ ಹತ್ರ ಇದೊಂದು ಬ್ಯಾಟ್ರಿ ವ್ಯಾರಂಟಿ ಬಗ್ಗೆ ಕೇಳಿದಾಗ ಅವ್ರು ಹೇಳಿದ ಒಂದೇ ಮಾತು, ನಾವೇನು ವ್ಯಾರಂಟಿ ಬಗ್ಗೆ ಎಲ್ಲ ಮಾತಾಡಲ್ಲ, ಬಟ್ ಬ್ಯಾಟ್ರಿ ಏನಾದ್ರು ಹೋದರೆ ತಂದ್ಕೊಡಿ, ರೀಪ್ಲೇಸ್ ಮಾಡ್ತೀವಿ ಅಂತ. ಅಂದರೆ ಲೈಫ್ ಟೈಮ್ ವ್ಯಾರಂಟಿನ ನಿಮಗೆ ಈ ಒಂದು ಕಾರಲ್ಲಿ ಆ್ಯಂಡ್ ಆ ಒಂದು ಕಾರಲ್ಲಿ ಮಹೀಂದ್ರ ನಿಮಗೆ ಕೊಡ್ತಾ ಇದೆ. ಸೊ ಇದೊಂದು ಗೇಮ್ ಚೇಂಜಿಂಗ್ ಆಗಿರುವಂಥ ಮೂಮೆಂಟ್. ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ತಿಳಿಸಿ. ಆ್ಯಂಡ್ ಈಗ ಇದೊಂದು ಡಿಸೈನ್ ಬಗ್ಗೆ ಮಾತಾಡ್ತೀನಿ. ತುಂಬ ದೊಡ್ಡದಾಗಿರುವಂಥ ಒಂದು ಪ್ರೊಫೈಲ್ ಇರುವಂಥ ಕಾರ್ ಅಂತ ಅನ್ಸುತ್ತೆ. ಸೊ ಇದ್ರ ನಾವು ಬಾನೆಟ್ ಲೈನ್ ಆಗಿರ್ಬೋದು. ಆ್ಯಂಡ್ ಇಲ್ಲಿ ನಮಗೆ ಮಹೀಂದ್ರದ ಲೋಗೋ ಸಿಗುತ್ತೆ. ಇದು ಆ್ಯಕ್ಚುಲಿ ಹೊಸ ಎಲೆಕ್ಟ್ರಿಕ್ ಲೋಗೋ ಮಹೀಂದ್ರ ಅವರು ತಂದಿರುವಂಥದ್ದು. ಆ್ಯಂಡ್ ಇಲ್ಲಿ ನಮಗೆ ಕನೆಕ್ಟೆಡ್ DRL ನಮಗೆ ಸಿಗುತ್ತೆ. ಆ್ಯಂಡ್ ಫ್ರಂಟಲ್ಲಿ ನಮಗೆ LED head lamps ಇದೆ ಆ್ಯಂಡ್ ಬೈ ಫಂಕ್ಷನ್ LEDs ಇದೆ ನಮಗೆ ಇದರಲ್ಲಿ ಫ್ರಂಟಲ್ಲಿ. ಅದೇ ರೀತಿ ನಮಗೆ ಫ್ರಂಟಲ್ಲಿ ಫ್ರಂಟ್ ಫೇಸಿಂಗ್ ಕ್ಯಾಮ್ರಾ ಇದೆ. ಇದು ಆ್ಯಕ್ಚುಲಿ 360 ಡಿಗ್ರಿಗೆ ಅಡ್ಯಾಸಿಗೆಲ್ಲ ಹೆಲ್ಪ್ ಆಗುತ್ತೆ. ಈ ಕಾರ್ ಲೆವೆಲ್ 2+ ಅಡ್ಯಾಸ್ ಇದೆ. ಆ್ಯಂಡ್ ನಮಗೆ ಅಲ್ಲಿ ನೋಡಿದರೆ ಒಂದು ಪಿಯಾನೋ ಬ್ಲ್ಯಾಕ್ ಕಲರ್ನ ಒಂದು ಕೆಳಗಿನ ಒಂದು ಫ್ರೇಮ್ನ ಕೊಟ್ಟಿದ್ದಾರೆ, ಒಂದು ನೋಡ್ಬೋದು. ಇದಿಷ್ಟು ನಮಗೆ ಫ್ರಂಟಲ್ಲಿ ಸಿಗುತ್ತೆ. ಸೈಡಲ್ಲಿ ಏನು ಮಾತಾಡಬೇಕು ಅಂದರೆ, ಈ ಒಂದು ಕಾರಲ್ಲಿ ತುಂಬ ದೊಡ್ಡದಾಗಿರುವಂತಹ ಹ್ಯೂಜ್ ಪ್ರೊಫೈಲ್ನ ಟೈರ್ನ ಕೊಟ್ಟಿದ್ದಾರೆ. ನೋಡೋಕ್ಕೆ ತುಂಬ ಅಪೀಲಿಂಗ್ ಆಗಿದೆ. 245/55ನ R19, ಅಂದರೆ 19 ಇಂಚಿನ ಟೈರ್ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಸೊ ನೋಡಿ, ಯಾವ ಇದ್ರೂ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು ಈ ಒಂದು ಕಾರು. ಅದು ಬಿಟ್ಟು ನಮಗೆ ಇದರ ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡಬೇಕು. ಸೊ ಪಿಯಾನೋ ಬ್ಲ್ಯಾಕ್ ಕಲರ್ನ ಒಂದು ಬಾಡಿ ಕ್ಲಾಡಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಇಲ್ಲಿ ನಮಗೆ ಇಂಗ್ಲೋ ಎಲೆಕ್ಟ್ರಿಕ್ ಒರಿಜಿನ್ ಅನ್ನುವಂಥ ಒಂದು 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 ಬ್ಯಾಡ್ಜಿಂಗ್ ನಮಗೆ ಅಲ್ಲಿ ಸಿಗ್ತಾ ಇದೆ. ಅದೇ ರೀತಿ ನಾವಿಲ್ಲಿ ಇದೊಂದು ಕೂಪೆ SUV. ನಾನು ಆವಾಗಲೇ ಹೇಳ್ದಂಗೆ 9e ಮತ್ತು 6 ಏನಿದೆ ಇದು ಕೂಪೆ SUVಗಳು. ಆ ಕಾರ್ ಇದಕ್ಕಿಂತ ಸ್ವಲ್ಪ ಸಣ್ಣದಾಗಿದೆ, ಫೀಚರ್ ಒಂದು ಸ್ವಲ್ಪ ಕಮ್ಮಿ ಇದೆ, ಬಟ್ ಅದು ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. ಇದು ಅದಕ್ಕಿಂತಲೂ ಚೆನ್ನಾಗಿದೆ. ಆ್ಯಂಡ್ ಇದು ಕೂಪೆ SUV ಆಗಿರೋದನ್ನು ನಾವು ಇದರ ರೂಫ್ ಲೈನ್ನ ನೋಡ್ಬೋದು. ಸೊ ಯಾವ ರೀತಿ ಇದೆ ಅಂತ ತುಂಬಾ ಲುಕ್ ಕೊಡುವಂತಹ ಒಂದು ಡಿಸೈನ್ ಎಲಿಮೆಂಟ್ ಇದು ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ಇಲ್ಲಿ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ ಸಿಗುತ್ತೆ ನಮಗೆ ಇಲ್ಲಿ ನೋಡ್ಬೋದು. Body colour plus piano black. So dual tone ಒಂದು ORV ನಮಗೆ ಸಿಗ್ತಾ ಇದೆ. ಆ್ಯಂಡ್ ಇಲ್ಲಿ ನಮಗೆ ಅದರ ಕ್ಯಾಮ್ರಾ ಒಂದು ಕೂಡ ಸಿಗ್ತಾ ಇದೆ. ಇದು ನಾನು ಅವಾಗ ಹೇಳ್ದಂಗೆ ಅಡ್ಯಾಸಿಗೆಲ್ಲ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಮಗೆ ಇಲ್ಲಿ ಪಿಯಾನೋ ಬ್ಲ್ಯಾಕ್ ಕಲರ್ನ ಒಂದು ಫ್ರೇಮ್ನ ಇಲ್ಲಿ ಕೊಟ್ಟಿದ್ದಾರೆ. ಇದು ತುಂಬಾ ಅಪೀಲಿಂಗ್ ಆಗಿದೆ. ಆ್ಯಂಡ್ ಅದೇ ರೀತಿ ಇನ್ನು ಸ್ವಲ್ಪ ಇದರೊಂದು 3 ಕ್ವಾರ್ಟರಿಗೆ ಬಂದಾಗ ಈ ಒಂದು ಲುಕ್ ನಿಮಗೆ ಯಾವುದೋ ಕಾರ್ ನೆನಪು ಮಾಡ್ತಾ ಇದೆ. ಅದು ಯಾವ ಎಲೆಕ್ಟ್ರಿಕ್ ಕಾರ್ ಅನ್ನೋದನ್ನ ನೀವು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇಲ್ಲಿ ಸ್ಪಾಯ್ಲರ್ ಸಿಗ್ತಾ ಇದೆ, ಶಾರ್ಕ್ ಫಿನ್ ಆ್ಯಂಟಿನ ಸಿಗ್ತಾ ಇದೆ, ಆ್ಯಂಡ್ ಡಿಫಾಗಸ್ ನಮಗೆ ರಿಯರ್ ವಿಂಡ್ಶೀಲ್ಡಲ್ಲಿ ಸಿಗ್ತಾ ಇದೆ, ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಸಿಗ್ತಾ ಇದೆ. ಆ್ಯಂಡ್ ಅಲ್ಲಿ ನಿಮಗೆ ಒಂದು ಕ್ಯಾಮ್ರಾ ಸಿಗ್ತಾ ಇದೆ, ಹೊಸ ಲೋಗೋ ಸಿಗ್ತಾ ಇದೆ, XEV 9e ಅನ್ನೋ ಒಂದು ಬ್ಯಾಡ್ಜಿಂಗ್ ಸಿಗ್ತಾ ಇದೆ. ತುಂಬ ದೊಡ್ಡದಾಗಿರುವಂತಹ ಒಂದು ಬೂಟ್ ಸ್ಪೇಸ್ ಸಿಗ್ತಾ ಇದೆ. ಅಫ್ಕೋರ್ಸ್ ನಿಮಗೆ ಗೊತ್ತೇ ಇದೆ, ಒಂದು ಎಲೆಕ್ಟ್ರಿಕ್ ಕಾರ್ ಆಗಿರೋದ್ರಿಂದ ಫ್ರಂಟಲ್ಲೂ ಕೂಡ ನಮಗೆ ಅಲ್ಲಿ ಎಂಜಿನ್ ಆಗಲಿ ಏನೂ ಬರೋದಿಲ್ಲ. ಹಾಗಾಗಿ ಫ್ರಂಟಲ್ಲೂ ಕೂಡ ನಮಗೆ ಒಂದು ಫ್ರಂಕ್ ಸಿಗ್ತಾ ಇದೆ, ಅಂದರೆ ನಮಗೆ ಸ್ಪೇಸ್ ಸಿಗ್ತಾ ಇದೆ. ಇದು ಕೂಡ ಅಷ್ಟೇ ತುಂಬ ಹ್ಯೂಜ್ ಆಗಿರುವಂತಹ ಒಂದು ಬೂಟ್ ಸ್ಪೇಸ್ ನಮಗೆ ಸಿಗ್ತಾ ಇದೆ. ಸೊ ಅದೇ ರೀತಿ ನಾವು ಇನ್ನು ಇದರ ಒಂದು ಇಂಟೀರಿಯರಿಗೆ ಬಂದು ಸೊ ರಿಯರ್ ಎಂಡಲ್ಲಿ ಏನಿದೆ ಅಂತ ನೋಡೋಣ. ಜಸ್ಟ್ ಈ ಒಂದು ಡೋರ್ ಓಪನ್ ಮಾಡಿ ನಾವು ಈ ಒಂದು ಕಾರ್ನ ರಿಯರಿಗೆ ಬಂದರೆ ತುಂಬಾ ಸ್ಪೇಸ್ ಇರುವಂಥ ಕಾರ್ ಇದು ಅಂತ ಹೇಳ್ಬೋದು. ಸೊ ತುಂಬ ಆರಾಮಾಗಿ ಕೂರ್ಬೋದು ನಾವು ಈ ಒಂದು ಕಾರಲ್ಲಿ. ಸೊ ಹ್ಯೂಜ್ ಆಗಿರುವಂಥ ಒಂದು ರೂಫ್ ಸಿಗ್ತಾ ಇದೆ, ನಾವು ಶೇಡ್ನ ಅಡ್ಜಸ್ಟ್ ಮಾಡ್ಕೊಬೋದು. ಆ್ಯಂಡ್ ಅದೇ ರೀತಿ ನಮಗೆ ಒಂದು ಸಕ್ಕತ್ತಾಗಿರುವಂಥ ಫೀಲ್ ಕೊಡುವಂಥ ಒಂದು ಪ್ರೀಮಿಯಂ ಆಗಿರುವಂಥ ಒಂದು ಸೀಟ್ ಸಿಗ್ತಾ ಇದೆ. ಆ್ಯಂಡ್ ಅದೇ ರೀತಿ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಆಗಿರ್ಬೋದು, ಅಥವಾ ನಮಗೆ ಇಲ್ಲೊಂದು ಹ್ಯಾಂಡ್ ರೆಸ್ಟ್ ಆಗಿರ್ಬೋದು. ಆ್ಯಂಡ್ ನಾವು ಹೇಳೋ ಲೆಗ್ ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ದೊಡ್ಡ ಲೆಗ್ ರೂಮ್. ಸೊ ಅದೇ ರೀತಿ ನಮಗೆ ಈ ಒಂದು ಕಾರ್ನ ಇನ್ನೊಂದು ವಿಷಯ ಏನಂದರೆ ಇಲ್ಲಿ ನಮಗೆ ಚಾರ್ಜಿಂಗ್ ಸ್ಲಾಟ್ ಸಿಗ್ತಾ ಇದೆ. 65 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಏನು ಹೇಳಿ ಸಾಕೆಟ್ ನಮಗೆ ಸಿಗ್ತಾ ಇದೆ. ಆ್ಯಂಡ್ ರಿಯರ್ AC vent ಸಿಗ್ತಾ ಇದೆ. ಆ್ಯಂಡ್ ನಾವು ಇದನ್ನು ಇಲ್ಲಿ ಆ್ಯಕ್ಚುಲಿ ಇದರಲ್ಲಿ ನಾವು BYOD ಅನ್ನೋಂಥ ಒಂದು ವಿಷಯ ಇದೆ. ಅದಂದರೆ ನಿಮ್ಮ ಬ್ರಿಂಗ್ your own device ಅಂತ ನಮ್ಗೆ ಇಲ್ಲೊಂದು ಕ್ಲ್ಯಾಂಪ್ ಸಿಗುತ್ತೆ. ಸೊ ಈ ಕ್ಲ್ಯಾಂಪಿಗೆ ಅದನ್ನ ಹುಕ್ ಮಾಡಿದ್ರೆ ನಮ್ಮ ಟ್ಯಾಬ್ ಆಗಿರ್ಬೋದು, ಫೋನ್ ಆಗಿರ್ಬೋದು, ನಾವು ಇದರಲ್ಲಿ ಇಡ್ಬೋದು. ಆ್ಯಂಡ್ ಫ್ರಂಟಲ್ಲಿ ಬರುವಂಥ ವಿಷಯಗಳು ಇದರಲ್ಲಿ ಮಿರರ್ ಆಗುತ್ತೆ, ಸ್ಕ್ರೀನ್ ಮಿರರ್ ಆಗುತ್ತೆ, ಅಥವಾ ನಮಗೆ ಬೇಕಾಗಿರುವಂಥ ಬೇರೆ ಮೂವೀಸು ಏನಾದರೂ ಹಾಕೊಂಡು ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಸೊ ಫ್ರಂಟಲ್ಲಿರೋರಿಗೆ ಮಾತ್ರ ಅಲ್ಲ ಚಿಲ್ ಮಾಡೋಕ್ಕಾಗೋದು ಅನ್ನೋದು ಇದರ ಮತ್ತೊಂದು ವಿಷಯ. ಸೊ ಟೋಟಲಿ ಹೇಳಬೇಕಂದ್ರೆ ತುಂಬ ಪ್ರೀಮಿಯಂ ಆಗಿರುವಂಥ ಲುಕ್ ಕೊಡುವಂಥ ಒಂದು ಇಂಟೀರಿಯರ್, ರಿಯರ್ ಇಂಟೀರಿಯರ್ ಅಂತ ಹೇಳ್ಬೋದು. ಇದಕ್ಕಿಂತ ಜಾಸ್ತಿ ಫ್ರಂಟಲ್ಲಿದೆ, ಅಲ್ಲಿ ಹೋಗಿ ನೋಡೋಣ ಏನೇನಿದೆ ಅಂತ. ಸೊ ನಾನು ಆವಾಗ ಹೇಳಿದಂಗೆ 9e ಏನಿದೆ ಇದೊಂದು ಫ್ಯಾಮಿಲಿ ಕಾರ್ ಅಂತ ಹೇಳ್ಬೋದು. ತುಂಬ ಸಾಫ್ಟ್ ಡಿಸೈನ್ ಇರುವಂಥ ಕಾರ್ ಅಂತ ಹೇಳ್ಬೋದು. ತುಂಬ ರಿಚ್ ಆಗಿರುವಂಥ ಡಿಸೈನ್ ಎಲಿಮೆಂಟ್ಸ್ ಇದೆ. 6e ಏನಿದೆ ತುಂಬ ಡ್ರೈವರ್ ಓರಿಯೆಂಟೆಡ್ ಆಗಿರುವಂಥ ಒಂದು ಕಾರ್, ತುಂಬ ಸ್ಪೋರ್ಟಿ ಆಗಿರುವಂಥ ಕಾರು. ಸೊ ಮೊದಲಿಗೆ ಇದರ ಒಂದು ಬಂದ ಕೂಡಲೇ ನಮಗೆ ಕಾಣುವಂಥದ್ದು ಈ ವಿಶಾಲವಾಗಿರುವಂತಹ ಮೂರು ಸ್ಕ್ರೀನ್ಗಳು, instrument cluster, infotainment system and again infotainment system. So ಮೂರು ಸ್ಕ್ರೀನ್ ನಮಗೆ ಸಿಗ್ತಾ ಇದೆ. ಸೊ ಅಲ್ಲಿಂದ ಈ ಎಂಡ್ ತನಕ ಅದೇ ಸಾಕು ನಮಗೆ ಇದರ ಒಂದು ಇಂಟೀರಿಯರ್ನ ಪ್ರೀಮಿಯಮ್ನೆಸ್ ಹೆಚ್ಚು ಮಾಡೋದಕ್ಕೆ. ಆ್ಯಂಡ್ ಅದೇ ರೀತಿ ನಾವು ಬೇರೆ ಹೇಳಿದರೆ ಅದು ತುಂಬ ಸಾಫ್ಟ್ ಆಗಿರುವಂತಹ ಮೆಟೀರಿಯಲ್ನ ಯೂಸ್ ಮಾಡಿ, ಲೆದರ್ನ ಯೂಸ್ ಮಾಡಿ ಮಾಡಿರುವಂತಹ ಒಂದು ಸ್ಟೀರಿಂಗ್ ವೀಲ್ ನಮ್ಗೆ ಇಲ್ಲಿ ನೋಡ್ಬೋದು. ಇದು ಆ್ಯಕ್ಚುಲಿ ಡ್ಯೂಯಲ್ ಟೋನಲ್ಲಿ ಸಿಗ್ತಾ ಇದೆ. ಯೂಶುವಲಿ ಸ್ಟೀರಿಂಗ್ ವೀಲ್ಗಳಿಗೆಲ್ಲ ಡ್ಯೂಯಲ್ ಟೋನ್ ಯಾರು ಕೊಡಲ್ಲ, ಬಟ್ ಇಲ್ಲಿ ನಮಗೆ ಡ್ಯೂಯಲ್ ಟೋನಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಈ ಒಂದು ಲೋಗೋ, ಇಲ್ಯುಮಿನೇಟೆಡ್ ಲೋಗೋ, ಇದು ಮಹೀಂದ್ರದ್ದು ಹೊಸ ಲೋಗೋ, ನಾನು ಆವಾಗಲೇ ಹೇಳಿದ್ದೀನಿ. ಆ್ಯಂಡ್ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ. ಆ್ಯಂಡ್ ಅದೇ ರೀತಿ ನಮಗೆ ಇಲ್ಲಿ ಪ್ಲಸ್ ಆ್ಯಂಡ್ ಮೈನಸ್ ಈ ರೀಜನ್ ಬಟನ್ ಇದೆ ನಮಗೆ ಇಲ್ಲಿ ಬೂಸ್ಟ್ ಬಟನ್ ಇದೆ. ಅದೇ ರೀತಿ ನಾವು ಸ್ವಲ್ಪ ಈ ಕಡೆ ಬಂದಾಗ ನಮಗೆ ಇಲ್ಲಿ AC vents ನೋಡ್ಬೋದು. ಆ್ಯಂಡ್ ಈ ಒಂದು ಸ್ಪೇಸಲ್ಲಿ ನಮಗೆ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ ಇಲ್ಲಿ ನಮಗೆ. ಸೊ ಇಲ್ಲಿ ನಮಗೆ ಚಾರ್ಜ್ ಇಡೋಕ್ಕೆ ಎರಡು ಚಾರ್ಜಿಂಗ್ ಸಾಕೆಟ್ ಕೊಟ್ಟಿದ್ದಾರೆ, ಎರಡು ವೈರ್ಲೆಸ್ ಚಾರ್ಜಿಂಗ್ ಕೊಟ್ಟಿದ್ದಾರೆ, I mean charging ಎರಡು ವೈರ್ಲೆಸ್ ಚಾರ್ಜಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಮಗೆ ಹಜಾರ್ಡ್ ಲೈಟ್ ಆಗಿರ್ಬೋದು ಅಥವಾ ಬೇರೆ ಕ್ಯಾಮ್ರಾಗಳೆಲ್ಲ ಇಲ್ಲಿ ಕೊಟ್ಟಿದ್ದಾರೆ, ಕ್ಯಾಮ್ರಾ ಸ್ವಿಚಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ತುಂಬಾ ಪ್ರೀಮಿಯಂ ಆಗಿರುವಂತಹ ವಿಷಯಗಳನ್ನೆಲ್ಲ ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಇನ್ನು ಗೇರ್ ನಾಬ್ ಬಗ್ಗೆ ಮಾತಾಡಿದ್ರೆ ತುಂಬ ಕೈ ಹ್ಯಾಂಡಿ ಆಗಿರುವಂಥ ಗೇರ್ ನಾಬ್ ಅಂತ ಹೇಳ್ಬೋದು. ತುಂಬ ಏನು ಹೇಳಿ ಅದೊಳ್ಳೆ ಫೀಲ್ ಕೊಡ್ತಾ ಇದೆ. ಅದು ಬಿಟ್ಟು ಇಲ್ಲಿ ಎಲೆಕ್ಟ್ರಿಕ್ ಪಾರ್ಕಿಂಗ್ ಬಟನ್ ಇದೆ, ಆಟೋ ಹೋಲ್ಡ್ ಬಟನ್ ಇದೆ, ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಇದೆ. ಇಲ್ಲಿ ಈ ಒಂದು ನಾಬ್ನ ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ನಮಗೆ ರೈಡಿಂಗ್ ಮೋಡ್ಸ್ ಚೇಂಜ್ ಮಾಡ್ಬೋದು, ಅಥವಾ ನಮಗೆ ಸ್ಕ್ರೀನಲ್ಲಿ ಏನಾರಿದ್ರೆ ಅದನ್ನು ಕೂಡ ಚೇಂಜ್ ಮಾಡೋಕ್ಕೆ ಈ ಒಂದು ನಾಬ್ ನಮಗೆ ಹೆಲ್ಪ್ ಮಾಡುತ್ತೆ. ಇಲ್ಲಿ ಹ್ಯಾಂಡ್ ರೆಸ್ಟ್ ಇದೆ, ಇದನ್ನ ಓಪನ್ ಮಾಡಿದ್ರೆ ಸಾಕು ನಮಗೆ ಇಲ್ಲಿ ಸ್ಟೋರೇಜ್ ಸಿಗುತ್ತೆ. ನಿಮ್ಮ ಪರ್ಸು ಅಥವಾ ನೀವು ಒಂದೆರಡು ದುಡ್ಡುಗಳು ಅಥವಾ ನೋಟ್ಗಳು ಏನಾದ್ರು ಇಟ್ಕೊಂಡು ನಿಮಗೆ ಟ್ರಾವೆಲ್ ಮಾಡ್ಬೋದು. ಇದಿಷ್ಟು ಇದರ ಫ್ರಂಟಲ್ಲಿ ನಮಗೆ ಸಿಗುವಂಥ ವಿಷಯ. ಇನ್ನು ನಮಗೆ ಫ್ರಂಟಲ್ಲಿ ಡ್ರೈವರ್ ಸೀಟ್ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡ್ಬೋದು. ನಾವಿಲ್ಲಿ ನೋಡ್ಬೋದು ಎಲೆಕ್ಟ್ರಾನಿಕಲಿ ಅಡ್ಜಸ್ಟೇಬಲ್ ಡ್ರೈವರ್ ಸೀಟ್ ನಮ್ಗೆ ಸಿಗ್ತಾ ಇದೆ. ಸೊ ಫ್ರಂಟು, ರಿಯರು, ಬೆನ್ನು ಅಥವಾ ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡ್ಬೋದು. ಮೆಮೊರಿ ಫಂಕ್ಷನ್ಸ್ ಇದೆ, ಮೂರು ಮೆಮೊರಿ ಇದೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ವಿಂಡೋ ಬಟನ್ ಸಿಗ್ತಾ ಇದೆ. ಸೊ ಯೂಶ್ವಲಿ ನಾವು ನೋಡುವಂಥ ವಿಂಡೋ ಬಟನ್ ಅಲ್ಲ ಇದು, ಸ್ವಲ್ಪ ಫಂಕಿಯಾಗಿ ಡಿಸೈನ್ ಮಾಡಿದ್ದಾರೆ. ಸೀಟ್ನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಪ್ಯಾಡೆಡ್ ಆಗಿದೆ ಅಂತ. ತುಂಬ ಒಂಥರ ಕೂತ್ರೆ ಹಗ್ ಮಾಡಿ ಕೂರುವಂಥ ರೀತಿಯಲ್ಲಿರುವಂತಹ ಸೀಟ್ನ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ವೆಂಟಿಲೇಟೆಡ್ ಸೀಟ್ಸ್ ಇದೆ ನಮಗೆ ಇದರಲ್ಲಿ. ಪ್ಯಾಸೆಂಜರ್ ಸೀಟು ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಅಲ್ಲ, ಡ್ರೈವರ್ ಸೀಟ್ ಮಾತ್ರ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್. ಆ್ಯಂಡ್ ಅದು ಬಿಟ್ಟು ನಮಗೆ ಇನ್ನು ಸಿಗುವಂಥ ವಿಷಯ ಏನು ಅಂದರೆ ಈ ಒಂದು ಕಾರ್ನ ಮೂನ್ ರೂಫ್. ಸೊ ಹ್ಯೂಜ್ ಆಗಿರುವಂಥ ಮೂನ್ ರೂಫ್ ನಮಗೆ ಸಿಗ್ತಾ ಇದೆ. ಆ್ಯಂಡ್ ಶೇಡ್ ಏನಿದೆ, ಶೇಡ್ ನಮಗೆ ಇದರಲ್ಲಿ ಅಡ್ಜಸ್ಟ್ ಮಾಡ್ಬೋದು, ಆಟೋಮೆಟಿಕ್ಕಾಗಿ ಅಡ್ಜಸ್ಟ್ ಆಗುತ್ತೆ. ಮತ್ತು ಹಿಂದೆ ಕಳಿಸ್ತೀನಿ ನಾನು. ಸೊ ಅದು ಬಿಟ್ಟು ಇದಿಷ್ಟು. ಇಲ್ಲಿ ನಮಗೊಂದು ಕ್ಯಾಮ್ರಾ ಸಿಗ್ತಾ ಇದೆ. ಈ ಒಂದು ಕ್ಯಾಮ್ರಾ ನೋಡಿದ್ರಲ್ಲ, ಇದು ಆ್ಯಕ್ಚುಲಿ ಅಡಾಸ್ ಲೆವೆಲ್ 2 ಪ್ಲಸ್ಗೆ ಹೆಲ್ಪ್ ಆಗುವಂಥ ಕ್ಯಾಮ್ರಾ. ಅಂದರೆ ಈ ಕ್ಯಾಮ್ರಾ ಏನು ಮಾಡುತ್ತೆ ಅಂದರೆ, ಈಗ ನೀವೇನಾದರೂ ಟ್ರಾವೆಲ್ ಮಾಡ್ತಿರುವಾಗ ನಿಮಗೆ ತುಂಬ ಟಯರ್ಡ್ ಆಗಿ ನಿಮಗೇನೋ ನಿದ್ದೆ ಥರ ಬಂದರೆ, ನೀವೊಂದು ಕಾರನ್ನು I mean ಓಡಿಸ್ತಾ ಇರುವಾಗ ಹಾಗೆ ನಿದ್ದೆ ಮಾಡೋದು ಬಂದರೆ ಅದು ನಿಮಗೆ ಎಚ್ಚರಿಸುತ್ತೆ. ಮೇ ಬಿ ಸಮ್ ಸೌಂಡ್ ಅಥವಾ ಬ್ರೇಕ್ ಎಲ್ಲ ಹಾಕೋದ್ರ ಮೂಲಕ ನಿಮಗೆ ಎಚ್ಚರಿಸುತ್ತೆ. ಇನ್ನೂ ಕೂಡ ನೀವು ಎದ್ದಿಲ್ಲ ಅಂದರೆ ಸ್ವಲ್ಪ ಸೈಡಿಗೆ ಹೋಗಿ ಸ್ಟಾಪ್ ಆಗುತ್ತೆ ಕಾರ್ ನಿಮಗೆ, ಅಂದರೆ ಸೇಫಾಗಿ ಪಾರ್ಕ್ ಆಗುತ್ತೆ ಈ ಒಂದು ಕಾರು. ಆ್ಯಂಡ್ ಆಟೋಮೆಟಿಕ್ ಪಾರ್ಕಿಂಗ್ ಕೂಡ ಇದರಲ್ಲಿ ಇದೆ, ಪಾರ್ಕ್ ಅಸಿಸ್ಟ್ ಇದೆ, ಆಟೋಮೆಟಿಕ್ ಪಾರ್ಕ್ ಅಸಿಸ್ಟ್. ನೀವು ಕಾರು ಒಳಗಿದ್ಕೊಂಡು ಅಥವಾ ಕಾರು ಹೊರಗಿದ್ಕೊಂಡು ನೀವು ಇದನ್ನು ಪಾರ್ಕ್ ಮಾಡ್ಬೋದು.
ಅಗೇನ್ ತುಂಬಾ ಪ್ರೀಮಿಯಂ ಆಗಿರುವಂಥ ಫೀಚರ್, ತುಂಬ ಕಾಸ್ಟ್ಲಿ ಕಾರ್ಗಳಲ್ಲಿ ಮಾತ್ರ ನೋಡ್ತಂಥ ಫೀಚರ್. ಇನ್ನು ಈ ಒಂದು ಕಾರ್ ಓಡಿಸೋದಕ್ಕೆ ಹೇಗಿದೆ ಅಂತ ನೋಡೋಣ. ಪವರ್ ಆ್ಯಂಡ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಆಕ್ಸಲೇಷನ್ ತುಂಬಾ ಚೆನ್ನಾಗಿದೆ. ನಿಮಗೆ 0 to 100 under 7 ಸೆಕೆಂಡ್ಸಲ್ಲಿ ನಮಗೆ ರೀಚ್ ಆಗ್ಬೋದು. ಸೊ ತುಂಬ ಹ್ಯೂಜ್ ಪವರ್ ಅಂತ ಹೇಳ್ಬೋದು ಅದನ್ನು. ಆ್ಯಂಡ್ ಅದು ಬಿಟ್ಟು ಒಂದು ಒಳ್ಳೆ ಆಕ್ಸಲೇಷನ್ ಅಂತಲೂ ಕೂಡ ಹೇಳ್ಬೋದು. ಅದು ಬಿಟ್ಟು ಇದರ ಬ್ಯಾಟ್ರಿ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡು ಬ್ಯಾಟ್ರಿ ಬ್ಯಾಕಪ್ಪಲ್ಲಿ ನಮಗೆ ಈ ಒಂದು ಕಾರ್ ಸಿಗ್ತಾ ಇದೆ, 59 ಕಿಲೋವ್ಯಾಟ್ ಅವರ್ ಮತ್ತು 79 kilowatt hour. So range ಬಗ್ಗೆ ಮಾತಾಡ್ಬೇಕಾದ್ರೆ 500+ ರೇಂಜ್ ನಮಗೆ ಈ ಒಂದು ಕಾರ್ ಕೊಡ್ತಾ ಇದೆ. ಸೊ ಹಾಗಾಗಿ ಇಂಡಿಯನ್ ಮೇಡ್ ಕಾರ್ ನಿಮಗೆ 21.9 ಲಕ್ಷಕ್ಕೆ 500+ ಕಿಲೋಮೀಟರ್ಸ್ ರೇಂಜ್ ಕೊಡುತ್ತೆ ಅಂದರೆ ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ? ಆ್ಯಂಡ್ ಇನ್ನಿದ್ರ ಚಾರ್ಜಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, 20 to 80% ನಮಗೆ 20 ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ. ನೀವೇನಾದರೂ ಒಂದು ಕಡೆ ನಿಲ್ಲಿಸಿ ಕಾಫಿ ಕುಡಿದು ಬರೋಷ್ಟರಲ್ಲಿ ನಿಮಗೆ ಈ ಒಂದು ಕಾರ್ 80% ಚಾರ್ಜ್ ಆಗಿರುತ್ತೆ. ಆ್ಯಂಡ್ ನಿಮಗೆ ಬೇಕಾದಂಥ ಡೆಸ್ಟಿನೇಷನ್ ನೀವು ಈಸಿಯಾಗಿ ತಲುಪ್ಬೋದು ಆ ಒಂದು ಚಾರ್ಜಿಂಗಿಂದ. ನಿಮಗೆ ಇದರ ಪವರ್ ಬಗ್ಗೆ ಹೇಳಬೇಕು ಅಂದರೆ ಈ ಒಂದು ಕಾರಲ್ಲಿ ನಮಗೆ 220 ಇಂದ ನಮಗೆ 280 ತನಕ ನಮಗೆ BHP power ಸಿಗುತ್ತೆ. ಅದೇ ರೀತಿ 380 NM torque ಕೂಡ ನಮಗೆ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. So again which is very good. So ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಈ ಒಂದು ಕಾರ್ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ನೀವೇನಾದರೂ ಎಲೆಕ್ಟ್ರಿಕ್ ಕಾರ್ನ ನೋಡೋದಾದ್ರೆ ಖಂಡಿತ ಇದು ಒಂದು ಕಾರ್ನ ಕನ್ಸಿಡರ್ ಮಾಡ್ಬೋದು. ನೀವು ಅಲ್ಲಿ ಹೋಗಿ ಟೆಸ್ಟ್ ಡ್ರೈವ್ ತಗೊಂಡು ಇದನ್ನ ಓಡಿಸಿ ನೋಡಿದ್ರೆ ಖಂಡಿತ ನಿಮ್ಗೆ ಇದು ಇಷ್ಟ ಆಗುತ್ತೆ. ಸೊ ಇದಿಷ್ಟು ಮಹೀಂದ್ರದ ಹೊಸ ಕಾರ್ ಆಗಿರುವಂಥ XEV 9e ಬಗ್ಗೆ. ನಿಮಗೆ ಈ ಒಂದು ಕಾರ್ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ನೀವೇನಾದರೂ ಎಲೆಕ್ಟ್ರಿಕ್ ಕಾರ್ ಪರ್ಚೇಸ್ ಮಾಡೋದ್ರಲ್ಲಿದ್ದರೆ ಅದನ್ನು ಕೂಡ ತಿಳಿಸಿ. ಇಲ್ಲಿಗೆ ಹೇಳ್ತಾ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗ್ತೀನಿ. It's me Abhishek Mohandas signing off.